ನಾನು ನಾಗವೇಣಿ, ನಾಟಿ ಸ್ಟೈಲ್ ಅಡುಗೆ ಮನೆಗೆ ನಮಸ್ಕಾರ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಇವತ್ತು ಡಿಫ್ರೆಂಟಾಗಿ ಒಂದು ಹ್ಯಾಂಡ್ ವರ್ಕನ್ನು ಮಾಡಿದ್ದೀನಿ ಒಂದು ಫಂಕ್ಷನ್ಗೆ. ನೋಡ್ಬೋದು ಫ್ರೆಂಡ್ಸ್, ಒಂದು ಬಿಂದಿಗೆ ಮತ್ತು ತೆಂಗಿನಕಾಯಿ ಮದುವೆ ಫಂಕ್ಷನ್ಗೆ. ನೋಡಿ, ಎರಡು ತೆಂಗಿನಕಾಯಿ ರೆಡಿ ಮಾಡಿದ್ದೀನಿ ಮತ್ತು ಒಂದು ಜಲ್ಡಿ, ಒಂದು ಬಿಂದಿಗೆನ ರೆಡಿ ಮಾಡಿದ್ದೀನಿ. ನೋಡ್ಬೋದು ನೀವು, ತುಂಬಾ ಚೆನ್ನಾಗಿ ಬಂದಿದೆ. ಹೆವಿ ವರ್ಕಾಗಿ ಇದೆ. ಇದು ಓನ್ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ, ತುಂಬ ಹೆವಿಯಾಗಿದೆ. ಮತ್ತು ಈಗೆಲ್ಲ ಫಂಕ್ಷನ್ಸ್ ಬರ್ತಾ ಇದೆಯಲ್ಲ, ಹಬ್ಬದ ಫಂಕ್ಷನು, ಅದಕ್ಕೆಲ್ಲ ಯೂಸ್ ಮಾಡ್ಕೋಬೋದು. ನೋಡಿ, ಈ ಥರ ಡಿಸೈನ್ನ ನಾನು ಮಾಡಿದ್ದೀನಿ. ಡಿಸೈನ್ ಹೇಗಿದೆ ಅಂತ ನೀವು ಹೇಳಬೇಕು. ಇದು ಮಾಡೋದಕ್ಕೆ ಏನೆಲ್ಲ ಬೇಕಂತ ಬನ್ನಿ ನೋಡೋಣ. ನೋಡಿ, ನಾನು ತೆಂಗಿನಕಾಯಿಗೆ ಡಿಸೈನ್ ಮಾಡೋದಕ್ಕೆ ನಾನು ನೇಲ್ ಪಾಲಿಷ್ನ ತಗೊಂಡಿದ್ದೀನಿ ಮತ್ತು ಬೀಡ್ಸು ತಗೊಂಡಿದ್ದೀನಿ. ನೋಡಿ, ನೇಲ್ ಪಾಲಿಶು ನಾನು ಪಿಂಕ್ ಕಲರ್ ನೇಲ್ ಪಾಲಿಶು ಹಾಕ್ತಾಯಿದ್ದೀನಿ. ಮತ್ತು ಪಿಂಕ್ ಕಲರ್ ನೇಲ್ ಪಾಲಿಶು ಮತ್ತು ಗೋಲ್ಡನ್ನು ನಾನು ಅದು ಏನಪ್ಪ ತೆಂಗಿನಕಾಯಿ ಜುಟ್ಟು ಬರುತ್ತಲ್ಲ, ಆ ಜುಟ್ಟಿಗೆ ಹಾಕ್ತಾಯಿದ್ದೀನಿ. ನೋಡಿ, ಗ್ರೀನ್ ಕಲರೆಲ್ಲ ನೀಟಾಗಿ ಹೊಡೆದಿದ್ದೀನಿ. ಆರ್ಟ್ ಶೇಪಲ್ಲಿ ನಾನು ಡಿಸೈನ್ನ ಮಾಡ್ಕೊಂಡಿದ್ದೀನಿ. ಸುತ್ತಲೂ ಆರ್ಟ್ ಶೇಪ್ ಸುತ್ತಲೂ ನಾನು ಮುತ್ತು ಬೀಡ್ಸನ್ನು ಹಾಕಿದ್ದೀನಿ. ನೋಡಿ, ಸೆಂಟ್ರಲ್ ಖಾಲಿ ಬಿಟ್ಟಿದ್ದೀನಿ. ಆ ಸೆಂಟ್ರಲ್ ಜಾಗಕ್ಕೆ ನಾನು ಪಿಂಕನ್ನು ಹಾಕ್ತಾಯಿದ್ದೀನಿ. ನೋಡಿ, ಖಾಲಿ ಬಿಂದಿಗೆ ನಾನು ಬಿಂದಿಗೆ ಕೊಟ್ಟಾಗ ಅವರು ಹೀಗಿತ್ತು. ನೋಡಿ, ಖಾಲಿ ಬಿಂದಿಗೆ ಸ್ಟೀಲಲ್ಲ, ಕಂಚಿಂದು ಕಾಪರ್ ಕಲರ್ ಬಿಂದಿಗೆ ಇದು. ನೋಡಿ, ನಾನು ಸ್ಟಾರ್ಟ್ ಮಾಡಿದ್ದೀನಿ ಈಗ ತಾನೇ. 6 ಬೀಡ್ಸನ್ನು ಹಾಕಿದ್ದೀನಿ. ನೋಡ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ ಈ ಬಿಂದಿಗೆ ಅಂತೂ ಫ್ರೆಂಡ್ಸ್. ನಿಮಗೆಲ್ಲ ಯಾರಿಗೆಲ್ಲ ಇಷ್ಟ ಆಗಿದೆಯೋ ನೋಡಿ, ನಾನು ಅರ್ಧ ಬಿಂದಿಗೆನ ಹಾಕಿದ್ದೀನಿ. ತುಂಬಾ ಲೇಟಾಗುತ್ತೆ, ತುಂಬಾ ಬ್ಯಾಕ್ ಪೈನ್ ಬಂದ್ಬಿಡುತ್ತೆ ಇದು ಹಾಕೋಷ್ಟೊತ್ತಿಗೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಇವಾಗ ಫಂಕ್ಷನ್ಸ್ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ನೀವು ಕೂಡ ಮಾಡ್ಕೋಬೋದು ಈ ರೀತಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್, ಹೇಗೆ ಮಾಡ್ತೀನಿ ಅಂತ. ನೋಡಿ, ಈ ರೀತಿ ನಾನು ಗಮ್ ಅಪ್ಲೈ ಮಾಡಿಕೊಂಡು ಬೀಡ್ಸನ್ನು ಹಾಕಿದ್ದೀನಿ. ಬೀಡ್ಸು ಮತ್ತು ಬಾಲ್ ಚೈನ್ ಹಾಕಿದ್ದೀನಿ. ನೋಡ್ಬೋದು, ನಾನೆಲ್ಲ ಇದು ಓನಾಗೆ ಮಾಡ್ಕೊಂಡಿರೋದು, ರೆಡಿಮೇಡ್ ಅಲ್ಲ ಫ್ರೆಂಡ್ಸ್. ಓನಾಗೆ ಮಾಡಿರೋದ್ರಿಂದ ಇಷ್ಟು ಚೆನ್ನಾಗಿ ಬಂದಿದೆ. ನೋಡ್ಬೋದು. ಈಗ ಸುತ್ತಲೂ ಹಾಕ್ತಾಯಿದ್ದೀನಿ. ಇದು ಸುತ್ತಲೂ ಹಾಕಿ ಆರೋದಕ್ಕೆ ಬಿಡಬೇಕು. ಈ ಬಾಕಿದೆಲ್ಲ ನಾನು ಈಗ ರೆಡಿ ಮಾಡ್ಕೊಬೇಕು. ತೆಂಗಿನಕಾಯಿಗೆ ನಾನು ಪೇಂಟ್ ಹಾಕಿ ಬಿಟ್ಟಿದ್ದೀನಿ. ನೋಡಿ, ನಾನು ಬಿಟ್ಸ್ ಸೆಂಟ್ರಲ್ಲೇ ಹಾಕ್ತಾಯಿದ್ದೀನಿ. ನೋಡಿ, ಗ್ರೀನ್ ಕಲರ್ ಬೀಡ್ಸು, ವೈಟು ಮುತ್ತು ಮತ್ತು ಪಿಂಕ್ ಮೆರೂನ್ ಮುತ್ತು, ಬಾಲ್ ಚೈನು, ದೊಡ್ಡ ಸ್ಟೋನ್ ಚೈನು, ಗಮ್ ಬಾಟ್ಲು ಎಲ್ಲ ತಗೊಂಡಿದ್ದೆ ಫ್ರೆಂಡ್ಸ್. ನೋಡಿ, ನೀವು ನಿಮ್ಮ ಮನೆಗಳಲ್ಲಿ ಫಂಕ್ಷನ್ಗೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಳೋದ್ರಿಂದ ಹೊರಗಡೆಯಿಂದ ಆರ್ಡ್ರ್ ಕೊಟ್ಟು ನೀವು ಆರ್ಡ್ರು ಕೂಡ ನೀವು ಮಾಡ್ಬೋದು.
ನೋಡಿ, ನಾನು ಬೀಡ್ಸ್ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಹಾಕ್ತಾಯಿದ್ದೀನಿ. ನೋಡಿ, ಅರ್ಧ ಬಿಂದಿಗೆ ಹಾಕಿದ್ದೀನಿ, ಪೂರ್ತಿ ಕ್ಲಿಯರ್ ಆಗಿದೆ. ಬಟ್ ಅದು ಸುತ್ತಲೂ ಡಿಸೈನ್ ಹಾಕಬೇಕು. ನೋಡಿ, ನಾನು ಒಂದು ನಾಮನ ಹಾಕಿದ್ದೀನಿ, ಮತ್ತು ಒಂದು ನಾಮ ಹಾಕಿ ಪಕ್ಕದಲ್ಲಿ ಬರುತ್ತಲ್ಲ ಆ ನಾಮ ಕೂಡ ಹಾಕಿದ್ದೀನಿ, ನೋಡ್ಬೋದು. ಸ್ಟೋನ್ ಚೈನ್ ಕೂಡ ನಾನು ಮುತ್ತಿರೋದೇ ಯೂಸ್ ಮಾಡಿದ್ದೀನಿ. ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಬರ್ತಾಯಿದೆ. ತಿಲ್ಕ ಶೇಪಲ್ಲಿ ಸ್ಟೋನ್ ಗ್ರೀನ್ ಇಟ್ಟಿದ್ದೀನಿ, ನೋಡ್ಬೋದು. ಇನ್ನು ಸ್ವಲ್ಪ ಕೆಳಗಡೆಯಲ್ಲಿ ಮೆರೂನ್ ಇಟ್ಟಿದ್ದೀನಿ, ಮೆರೂನು ಗ್ರೀನ್ ಯೂಸ್ ಮಾಡಿದ್ದೀನಿ ಜಾಸ್ತಿನೇ. ವೈಟು ಬಾಲ್ ಚೈನ್ ಗೋಲ್ಡು ನೋಡ್ಬೋದು. ನೋಡಿ, ಈಗ ಫುಲ್ ಫಿನಿಶಿಂಗ್ ಆಗಿದೆ. ನಾನು ಕಸ್ಟಮರ್ ಬರ್ತೀನಿ ಅಂತ ಹೇಳಿದರು, ನಾನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ನೋಡಿ, ನಾನು ಸೆಂಟ್ರಲ್ಲಿ ಸ್ವಲ್ಪ ಡಿಸೈನ್ ಹಾಕಬೇಕು, ಅದಕ್ಕೆ ಹಾಕ್ತಾಯಿದ್ದೀನಿ. ತುಂಬಾ ಟೈಮ್ ಆಗೋಗಿದೆ. ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ನನಗೂ ತುಂಬಾ ಇಷ್ಟ ಆಯಿತು. ನಾನು ಈ ರೀತಿ ವರ್ಕ್ ಮಾಡ್ತೀನ ಅಂತ ಅನ್ನಿಸ್ತು ನನಗೂ ಕೂಡ. ಅದು ಡಿಸೈನ್ ಅವ್ರು ಕಳಿಸಿದ್ದು ಇದೇ ರೀತಿ ಇತ್ತು, ಅದಕ್ಕೆ ನಾನು ಅದೇ ರೀತಿ ಈ ಡಿಸೈನ್ನ ಮಾಡಿಕೊಟ್ಟೆ. ತುಂಬಾ ಡಿಸೈನ್ ಆಗಿದೆ, ತುಂಬಾ ಯೂನಿಕ್ ಆಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಬಿಂದಿಗೆಗೆ ಈ ಡಿಸೈನ್ನ ಮಾಡಿರೋದು. ಮತ್ತು ಕಸ್ಟಮರ್ ಕೂಡ ಆರ್ಡ್ರ್ ಕೊಟ್ಟಿದ್ದರು, ಇದೇ ರೀತಿ ಬೇಕು ನನಗೆ ಅಂತ ಹೇಳಿ. ನಾನು ಇದು ಮಾಡೋದಕ್ಕೆ ತುಂಬಾ ಟೈಮ್ ಹಿಡೀತು, ತುಂಬಾ ಕಷ್ಟಪಟ್ಟು ನೈಟು ಹಗಲು ಕಷ್ಟಪಟ್ಟು ಹಾಕಿದ್ದೀನಿ ಈ ಡಿಸೈನ್ನ. ಫ್ರೆಂಡ್ಸ್, ಈ ಡಿಸೈನ್ ಹೇಗಿದೆ ಅಂತ ನೀವೊಂದು ಕರ್ತನೆ.
ಈ ಡಿಸೈನ್ ಹೇಗಿದೆ ಅಂತ ನೀವು ಕೂಡ ಹೇಳಬೇಕು. ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಪೂರ್ತಿ ವಿಡಿಯೋ ನೋಡೋದು ಮಾತ್ರ ಮರಿಬೇಡಿ. ನಿಮಗೆ ಸಪೋರ್ಟ್ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ಯಾವತ್ತೂ ನಾನು ಬರೀ ಅಡುಗೆದೇ ಹಾಕ್ತಿದ್ದೆ, ಈಗೆಲ್ಲನೂ ನೋಡಿ ನಾನು ತೆಂಗಿನಕಾಯಿಗೆ ರೆಡಿ ಮಾಡಿದ್ದೀನಿ. ನೋಡಿ, ಆರ್ಟ್ ಶೇಪಲ್ಲಿ ಬೀಡ್ಸ್ ಹಾಕಿ ಸ್ಟೋನು ಮುತ್ತು ಹಾಕಿ ಹುಡುಗಿ ಹೆಸರು ಹುಡುಗ ಹೆಸರು ಹಾಕಿದ್ದೀನಿ, ನೋಡ್ಬೋದು. ಇನ್ನೂ ಒಂದು ಗ್ರೀನ್ ಕಲರು ಬರೀ ಸ್ಟೋನಲ್ಲೇ ಹಾಕಿದ್ದೀನಿ, ನೋಡ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ ಕಲರ್ ಕಾಂಬಿನೇಷನು. ನೋಡಿ, ಗೋಲ್ಡ್ ಕಲರ್ ಹಾಕಿದ್ದೀನಿ ಕ್ಯಾಪ್ಗೆ. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.